ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ನಾನು ನಿಮ್ಮ ಕಿರಣ್. ಸ್ನೇಹಿತರೆ, ನಾನು ಮೊನ್ನೆ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಹೋಗಬೇಕಾದ್ರೆ ಒಂದು ಅಡ್ವರ್ಟೈಸ್ ನೋಡಿದೆ. ಅದು ಟ್ರೈನಿನ ಮೇಲೆ ಹಾಕಿದ್ರು. ಸ್ವಾವ ಇದು ಸ್ವಾವಲಂಬಿ ಮತ್ತು ಸಾರಥಿ ಯೋಜನೆ ಅಂತ ಏನು ಹೇಳ್ತೀವಿ, ಆ ಒಂದು ಯೋಜನೆಯಲ್ಲಿ ನಾಲ್ಕು ಲಕ್ಷದವರೆಗೆ ಸಬ್ಸಿಡಿ ಸಿಗುತ್ತೆ ಅಂತ ಹಾಕಿದ್ದಾರೆ. ಇದರಲ್ಲಿ ಬ್ಯಾಂಕ್ ಲೋನ್ ಸಹ ಇದೆ. ಅದು ತಾವು ಈ ಒಂದು ಉಪಯೋಗನ ಪಡಿಬೋದು ಅನ್ನೋದನ್ನು ನೋಡ್ತಾ ಇದ್ದೆ. ಸೊ ಅದಕ್ಕೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸರ್ಕಾರ ಈ ರೀತಿ ಎಲ್ಲ ಯೋಜನೆಗಳ ಬಗ್ಗೆ ಎಲ್ಲ ಕಡೆ ಮಾಹಿತಿ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಜನಗಳಿಗೆ ಗೊತ್ತಾಗಲಿ ಅಂತ ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮ ನಿಯಮತಿಯಿಂದ ಉದ್ಯಮಶೀಲ ಅಭಿವೃದ್ಧಿ ಯೋಜನೆಗೆ ಈ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ನೋಡ್ಬೋದು, ಶೇಕಡ ಸಮ್ ಯಾವ ಸೆವೆಂಟಿ ಫೈವ್ ವರ್ಷ ಸೆವೆಂಟಿ ಫೈವ್ ಪರ್ಸೆಂಟು ನಮಗೆ ಸಬ್ಸಿಡಿ ಮತ್ತು ಉಳಿದಿದ್ದು ಲೋನ್ ಕೊಡ್ತಾರೆ ಅಂತ ತಿಳಿದಿದೆ. ದಯವಿಟ್ಟು ಈ ಯೋಜನೆಯಲ್ಲಿ ಫಲನ ಪಡ್ಕೊಳ್ಳಿ ಮತ್ತು ಅನು ಅನುಕೂಲನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಷಯ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.